ನಾನು ಒಂದು ಕಾಲಘಟ್ಟದಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ವಿಧಾನಸಭೆಯಲ್ಲಿ ಆ ಸೋತ ಮೇಲೆ ಯಾರೊಬ್ಬನು ಮಾತಾಡ್ತಾ ಇರಲಿಲ್ಲ. ನಾನು ಎರಡು ಪ್ರೆಸ್ ಮೀಟಿಂಗ್ಗಳ ಮೀಟನ್ನು ಕರೆದೆ. ಎರಡು ಪ್ರೆಸ್ ಮೀಟ್ನಲ್ಲಿ ಭಾರಿ ಜೋರವಾಗಿ ಜೋರಾಗಿ ನಾನು ಹೇಳಿದೆ, ಕೇಂದ್ರದವರು ಕರ್ನಾಟಕವನ್ನು ಯಾಕೆ ಸ್ವಲ್ಪ ರೀತಿಯಲ್ಲಿ ಅವಗಣನೆ ಮಾಡ್ತಾ ಇದ್ದೀರಿ, ರಾಜ್ಯಕ್ಕೆ ಅಧ್ಯಕ್ಷರು, ರಾಜ್ಯಕ್ಕೆ ಮುಖ್ಯ ವಿರೋಧ ಪಕ್ಷ ನಾಯಕರನ್ನು ಮಾಡಿ. ನಾವು ಮತ್ತೆ ಭಾರತೀಯ ಜನತಾ ಪಾರ್ಟಿ ಹೇಳ್ತೇವೆ, ಹೇಗೆ ಈ ದೇಶದಲ್ಲಿ ಎರಡೇ ಜನ ಇದ್ದಂಥ ಲೋಕಸಭಾ ಸದಸ್ಯರು ಬಿ ಜೆ ಪಿಗೆ ಇವತ್ತು ಮುನ್ನೂರ ಮೂವತ್ತಾಗಿ ಮುಂದಿನ ದಿನಗಳಲ್ಲಿ ಮುನ್ನೂರ ಎಪ್ಪತ್ತಾಗ್ತೇವೋ ಅದೇ ರೀತಿಯಲ್ಲಿ ನಮ್ಮನ್ನು ಸ್ವೀಕಾರ ಮಾಡಿ ಅಂತ ಹೇಳುವಂಥ ಒತ್ತಡವನ್ನು ಮಾಡಿದಾಗ ಕೂಡ ನಾನು ಸ್ವಲ್ಪ ಮಟ್ಟಿಗೆ ಎಲ್ಲರಿಂದ ಟೀಕೆ ಟಿಪ್ಪಣಿಗಳನ್ನು ಪಡ್ಕೊಂಡಿದ್ದೇನೆ. ಆದರೆ ನಾನು ನಿಲ್ಲಿಸಿಲ್ಲ. ಎರಡನೇ ಬಾರಿ ಕೂಡ ಮಾಡಿದೆ. ಎರಡನೇ ಬಾರಿ ಮಾಡಿದ ಮೂರೇ ದಿನದಲ್ಲಿ ಅಧ್ಯಕ್ಷರ ನೇಮಕ ಆಯಿತು. ಮೂರೇ ದಿನದಲ್ಲಿ ವಿರೋಧ ಪಕ್ಷ ನಾಯಕರ ನೇಮಕ ಆಯಿತು. ಎಲ್ಲೋ ನನ್ನ ಮನಸ್ಸಿಗೆ ಒಂದು ನೆಮ್ಮದಿ ಆಯಿತು, ಏನೋ ಸ್ವಲ್ಪ ವಿಜಯಿ ಆಗಿದ್ದೀನಿ ಅಂತೇಳಿ, ಏನೋ ಸ್ವಲ್ಪ ವಿಜಯಿ ಆಗಿದ್ದೀನಿ ಅಂತೇಳಿ ನನ್ನ ಮನಸ್ಸಿಗೆ ನೆಮ್ಮದಿ ಆಯಿತು. ಇವತ್ತು ಇದರಲ್ಲಿ ಕೂಡ ನಾನು ಎಲ್ಲ ಅಭ್ಯರ್ಥಿಗಳ ಆಯ್ಕೆ ಆದ ಮೇಲೆ ಪ್ರೆಸ್ ಮೀಟ್ ಮಾಡಬೇಕು ಅಂತ ಆಲೋಚನೆ ಮಾಡ್ತಾಯಿದ್ದೆ. ಆದರೆ ನಿನ್ನೊಂದು ಮಾಧ್ಯಮದಲ್ಲಿ ಬಂದೇ ಬಿಡ್ತು, ಸದಾನಂದ ಗೌಡರು ಮೊನ್ನೆ ಮಾಡ್ತೇನೆ ಅಂತ ಹೇಳಿದರು. ಯಾರೋ ಅವರಿಗೆ ಮೇಲಿನವರೆಲ್ಲ ಅವರನ್ನು ಸಮಾಧಾನ ಮಾಡಿದ್ರಂತೆ. ಸಮಾಧಾನ ಮಾಡಿದ್ದಕ್ಕೆ ಸಮಾಧಾನ ಆಗಿ ಈಗ ಮಾಧ್ಯಮದವರನ್ನು ಎದುರಿಸಲಿಕ್ಕೆ ಕೂಡ ಸ್ವಲ್ಪ ಹಿಂದೇಟು ಆಗ್ತಾ ಇದ್ದಾರೆ, ಎಲ್ಲ ಊರಿಗೆಲ್ಲ ಹೋಗಿಬಿಟ್ಟಿದ್ದಾರೆ ಅಂತ ಹೇಳುವಂಥ. ಅದಕ್ಕಾಗಿ ಇಪ್ಪತ್ತೆರಡರ ನಂತರ ಮಾಡಬೇಕು ಅಂತ ಹೇಳುವಂಥ ಪ್ರೆಸ್ ಮೀಟನ್ನು ಇವತ್ತು ಪ್ರೀಪೋನ್ ಮಾಡಿ ಇವತ್ತು ನಾನು ಮಾಡಿದ್ದೀನಿ. ಮತ್ತು ನೀವು ಇವತ್ತು ಕೂಡ ನನ್ನ ಮೇಲೆ ಇನ್ನಷ್ಟು ಸದಾನಂದ ಗೌಡರು ಪಲಾಯನವಾದ ಮತ್ತೊಂದು ವಾದಗಳು, ಈ ಪರಿವಾರವಾದ, ಈ ಭ್ರಷ್ಟಾಚಾರವಾದ, ಇದರ ಜೊತೆ ಪಲಾಯನವಾದ ಸೇರೋದು ಬೇಡ ಅಂತ ಹೇಳೋದಕ್ಕಾಗಿ ನಾನು ಇದನ್ನು ಮಾಡಿದ್ದೀನಿ. ಇದು ನನ್ನ ಮನಸ್ಸಿನ ಸ್ಪಷ್ಟವಾದಂಥ ಭಾವನೆ. ಈ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಭಾರತೀಯ ಜನತಾ ಪಾರ್ಟಿಗೆ ಕರ್ನಾಟಕದಲ್ಲಿ ಇವತ್ತು ಅಭೂತಪೂರ್ವ ಬೆಂಬಲ ಜನ ಕೊಡಬೇಕು. ನಿಮ್ಮ ಮನಸ್ಸಿನಲ್ಲಿ ಇವತ್ತಿರುವಂಥ ಎಲ್ಲ ಗೊಂದಲಗಳಿಗೆ ಚುನಾವಣೆಯ ನಂತರ ಶೀಘ್ರವಾಗಿ ಪರಿಹಾರ ಕಂಡುಹುಡುಕುವಂಥ ಆ ಕೆಲಸ ಕಾರ್ಯಗಳನ್ನು ಮಾಡ ಮಾಡೋದಕ್ಕೆ ಯಾವುದೇ ಬೆಲೆ ತೆತ್ತಾದರೂ ಕೂಡ ಅದನ್ನು ಮುಂದುವರಿಸಲಿಕ್ಕೆ ನಾನು ನಿಮ್ಮೊಬ್ಬ ಸಾಮಾನ್ಯ ಕಾರ್ಯಕರ್ತ, ಪಾರ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ನಿಮ್ಮೊಬ್ಬ ಪ್ರೀತಿಯ ನಿಮ್ಮವನೇ ಆದಂಥ ಸದಾನಂದ ಗೌಡ ತಯಾರಿದ್ದೇನೆ ಅಂತ ಹೇಳುವಂಥ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಮಾಧ್ಯಮದ ಮಿತ್ರರಲ್ಲಿ ಒಂದು ವಿನಂತಿ, ಯಾರು ಕೂಡ ಎರಡೆರಡು ಪ್ರಶ್ನೆ ಕೇಳುವಂಗಿಲ್ಲ. ಒಂದು ಪ್ರಶ್ನೆ ಕೇಳಬೇಕು, ಆ ಪ್ರಶ್ನೆ ಆದ ಮೇಲೆ ಮತ್ತೊಬ್ಬರು ಕೇಳಬೇಕು, ಮೂರು ಎರಡನೇ ಪ್ರಶ್ನೆ ಇಲ್ಲ.
ಸರ್, ಈ ಹಿಂದೆ ಈ ಹಿಂದೆ ಸರ್ ಈ ಹಿಂದೆ ಈ ಹಿಂದೆ ತಮ್ಮನ್ನ ಆ, ನನ್ನ ಮನೆಗೆ ಬಂದು ಮಾಜಿ ಸಿ ಎಂ ಅಥವಾ ಇವರೆಲ್ಲರೂ ಬಂದು ನನ್ನ ಬಲವಂತ ಮಾಡೋದು ಚುನಾವಣೆ ನಿಲ್ಲಿ ಅಂತ.
ಒಬ್ಬೊಬ್ಬರೇ ಒಬ್ಬೊಬ್ಬರೇ. ಹಾಂ
ಅವರೇ ಅವ್ರ ಕಡೆಯಿಂದನೇ ಈಗ ನಿಲ್ಬೇಡಿ ಅನ್ನೋಂಥದ್ದು ಏನಾದ್ರು ಸೂಚನೆ ಬಂತ? ಯಾಕಂದ್ರೆ ಆ, ನಿಮ್ಮ ಹುಟ್ಟುಹಬ್ಬದ ದಿನ ಅವರು ಕೂಡ ಶುಭಾಶಯ ಕೋರಕ್ ಬಂದಿದ್ರು.
ಸರ್, ನಾನು ಇದೊಂದು ಭಾರಿ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಿದಿರಿ ತಾವು.
ನಮ್ಮನ್ನು ಆಡಳಿತ ಮಾಡುವವರು ಅವರು ಸತ್ಯವಂತರಾಗಿರಬೇಕು. ಅವರು ಯಾವ ಸ್ಪಷ್ಟತೆ ಎಲ್ಲಿ ಆಗಿದೆ ಅದನ್ನು ಹೇಳುವಂಥವರಾಗಿರಬೇಕು. ಅವರು ಸುಳ್ಳು ಹೇಳುವಂಥ ನಾಯಕರು ಭಾರತೀಯ ಜನತಾ ಪಾರ್ಟಿಗೆ ಆಗಬಾರ್ದು. ನನ್ನ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನಂದು ಒಬ್ಬೊಂದೇ ಹೆಸರು, ನೂರ ನಲವತ್ತೆರಡು ಜನ ಯಾರು ಯಾರಾಗಬೇಕು ಅಂತ ಹೇಳುವಂಥದ್ದನ್ನು ಮಾಡಿದ್ರ ಆ ನೂರ ನಲವತ್ತೆರಡು ಜನ ಕೂಡ ಸದಾನಂದ ಗೌಡ್ರೆ ಆಗಬೇಕು. ಒಂದು ನಾಲ್ಕೈದು ಜನ ಅವರಿಲ್ಲದ್ರೆ ನಮಗೆ ಕೊಡಿ ಅಂತ ಕೇಳಿದ್ದನ್ನು ಕೇಂದ್ರದಲ್ಲಿ ಮಂಡನೆ ಮಾಡಲಿಕ್ಕೆ ಆಗದಂಥ ನಾಯಕರು ನಮ್ಮ ನಾಯಕರು ಅಂತ ನನಗೆ ಅನ್ನಿಸ್ತಾ ಇಲ್ಲ.
ಸರ್, ಈಗ ಪಕ್ಷ ಶುದ್ಧಿ ಶುದ್ಧೀಕರಣ ಮಾಡ್ಬೇಕಂತ ಹೇಳಿದ್ರು. ಇಲ್ಲಿ ಯಾರಿಂದ ಪಕ್ಷ ಶುದ್ಧೀಕರಣ ಆಗಬೇಕು ಮತ್ತು ಈ ಪಕ್ಷವನ್ನ ಅಶುದ್ಧ ಮಾಡಿದಂಥವ್ರು ಯಾರು?
ಸರ್, ನಾನು ಭಾರಿ ಸ್ಪಷ್ಟವಾಗಿ ನಿಮಗೆ ಹೇಳಿದ್ದೀನಿ, ಯಾವ ಮೋದಿಯವರ ವಾದವನ್ನು ತಿರುಚಿದ್ರ ಅವರೇ.
ಸರ್, ಪ್ರಮುಖವಾಗಿ ಇಲ್ಲಿ ಈಶ್ವರಪ್ಪನವರು ಒಂದು ಆರೋಪ ಮಾಡಿದ್ರು ಯಡಿಯೂರಪ್ಪನವರ ಮತ್ತು ಅವರ ಪುತ್ರನ ವಿರುದ್ಧ ನೇರವಾಗಿ. ನೀವು ಪರೋಕ್ಷವಾಗಿ ಪರಿವಾರವಾದದ ಬಗ್ಗೆ ಮಾತಾಡ್ತಾ ಇದ್ದೀರಿ. ನಿಮ್ಮ ರಾಜ್ಯ ನಾಯಕರಿಗೆ ಅನ್ಸಿದ್ದು ಯಾಕೆ ಹೈಕಮಾಂಡ್ ನಾಯಕರಿಗೆ ಇನ್ನೂ ಕೂಡ ಅನ್ಸ್ಲಿಲ್ಲ ಪರಿವಾರವಾದ? ಅದನ್ನ ಯಾಕೆ ತಡ್ಕೊಂಡಿದ್ದಾರೆ ಅಂತ?
ಸರ್, ಹಲವಾರು ಸಂಗತಿಗಳನ್ನು ಅವು ಹೇಳಿದಾಗಲೇ ಎಲ್ರಿಗೂ ಅರ್ಥ ಆಗುವಂಥದ್ದು. ಈಶ್ವರಪ್ಪರು ಹೇಳಿದರು, ನಾನು ಕಳೆದ ಬಾರಿ ಹೇಳುವವರೆಗೆ ಅವರು ಅದನ್ನು ಅರ್ಥ ಮಾಡಿಕೊಂಡಿರಲಿಲ್ಲ. ಆದಷ್ಟು ಶೀಘ್ರ ಅಧ್ಯಕ್ಷ ಮತ್ತು ನಮ್ಮ ವಿರೋಧ ಪಕ್ಷನ ಈಗ ನಾನು ಹೇಳಿದ್ದೇನೆ, ಅರ್ಥ ಮಾಡಿಕೊಳ್ತಾರೆ.
Sir, you said, you, sir, sir, you said you want to purify the party from few leaders from Karnataka. Who are the leaders? Why do you think it should be purified? What is going wrong in the B J P party in the state of Karnataka?
Sir, sir, no, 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 no. I, I explained everything in Kannada. You may ask some of your friends. I have already said everything to you.
Sir, I can understand, sir, but sir, it is on record, but
Sir, sir, are you also are you also hinting at uh, uh, Mister Yediyurappa saying uh, like what K S Eshwarappa has said?
See, what all things that are happening here, if I go on explaining it, it may, it may have some impact on electoral. I don't want to do that at this juncture.
Sir, have, sir, have you been have you been offered governor's post?
But sir, you have made a veiled attack, sir.
Huh?
Have you been offered governor's post?
<laughs> No, sir. Sir, I am a governor in my house.
Sir, so will you or will you not be contesting the elections?
Huh?
Will you or will you not be contesting?
Pardon?
Will you or will you not be contesting?
No, initially, in ಪ್ರಥಮದಲ್ಲಿ ಅರ್ಥ ಮಾಡ್ಕೊಳ್ಳಿ, ಕನ್ನಡ ಅರ್ಥ ಆಗ್ತದಲ್ಲ, ನಾನು ಇಂಗ್ಲೀಷಲ್ಲಿ ಮಾತಾಡೋದಿಲ್ಲ ಇವತ್ತು. ಹಾಂ, ನಾನು ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ದು, ಡಿಕ್ಲೇರ್ ಮಾಡಿದ್ದೆ. ನನ್ನನ್ನು ಭಾರಿ ಚಂದ ಆರತಿ ಎತ್ತಿ ಬನ್ನಿ ನೀವು ಕಂಟೆಸ್ಟ್ ಮಾಡಿ ಅಂತ ಹೇಳಿದರು. ಆಮೇಲೆ ಮಂಗಳಾರತಿ ಮಾಡಿ ಇಲ್ಲ ಅಂತೇಳಿ ಕಳಿಸ್ಕೊಟ್ರು.
ಸರ್, ಈಗ ಶೋಭಾ ಕರಂದ್ಲಾಜೆ ವಿರುದ್ಧ ಸರ್, ಶೋಭಾ ಕರಂದ್ಲಾಜೆ ವಿರುದ್ಧ Sir, sir, sir.
ಇಲ್ಲ, ನಿಮ್ಮಲ್ಲಿಲ್ಲ, ಆಯ್ತು, ನಿಮ್ದಾಯ್ತು.
ಪ್ರಕರಣದಲ್ಲಿ ಆರ್ ಎಸ್ ಎಸ್ ಪಾತ್ರ ಏನು, ಅದರಿಂದಾಗಿಯೇ ಉಳ್ಕೊಂಡ್ರ ಅಂತ?
ಸರ್, ನಾನು ಒಬ್ಬ ಸ್ವಯಂ ಸೇವಕ. ಸ್ವಯಂ ಸೇವಕ ಅಂತ ಹೇಳಿದರೆ ಅದರ ಅರ್ಥನೇ ಏನು ಅಂತ ಹೇಳಿದರೆ, ನಮ್ಮ ತೀರ್ಮಾನಗಳು ಸಂಗತಗೊಳ್ತದೆ, ಅನುಷ್ಠಾನ ಮಾಡುವಂಥದ್ದು ಸ್ವಯಂ ಸೇವಕರ ಕರ್ತವ್ಯ, ಅದು ಇರಬಹುದು.
ಸರ್ ಈಗ ನೀವು ಶೋಭಾ ಕರಂದ್ಲಾಜೆ ಪರ ಪ್ರಚಾರಕ್ಕೆ ಹೋಗ್ತೀರಾ ಸರ್?
ಸರ್, ಪಲಾಯನ ಇಲ್ಲ ಅಂತ ಹೇಳಿದ್ರೆ
ಒಂದು ನಿಮಿಷ, ಒಂದು ನಿಮಿಷ, ಎಲ್ರಿಗೂ ಆನ್ಸರ್ ಮಾಡ್ತೇನೆ, ಯಾರೂ ತಲೆ ಬಿಸಿ ಮಾಡಬೇಡಿ.
ಸರ್, ನೀವು ಈಗ ನಿಮ್ಮ ಕ್ಷೇತ್ರ
ಮಧ್ಯಾಹ್ನವರೆಗೂ ಇರ್ತೀನಿ, ಇದಾದಮೇಲೆ ತಿಂಡಿ ತಿನ್ನೋಣ, ಮತ್ತೆ ಬೇಕಾದ್ರೆ ಕೂತ್ಕೊಳ್ಳೋಣ, ಪರವಾಗಿಲ್ಲ. ಹೇಳಿ ಸರ್.
ಸರ್, ಈಗ ನೀವು ಶೋಭಾ ಕರಂದ್ಲಾಜೆ ಪರ ಪ್ರಚಾರಕ್ಕೆ ಹೋಗ್ತೀರಾ ಸರ್?
ಸರ್, ನಾನು ಮೊನ್ನೆ ಎರಡು ದಿನ ಹೋಗಿದ್ದೇನೆಲ್ಲ ಸರ್, ಈ ಪ್ರಶ್ನೆಯಲ್ಲಿ ಉದ್ಭವ ಆಗುತ್ತೆ. ಶೋಭಾ ಕರಂದ್ಲಾಜೆರ ಪರವಾಗಿ ಕೆ ಆರ್ ಪುರಂನಲ್ಲಿ ಮತ್ತು ಪುಲಕೇಶ್ ನಗರದಲ್ಲಿ ನಾನು ಮೊನ್ನೆ ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದೆ. ಆದ ಕಾರಣ ಈ ಪ್ರಶ್ನೆ ಉದ್ಭವ ಆಗೋದಿಲ್ಲ.
Sir, K S Eshwarappa, sir, sir, K S
No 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 no.
Sir sir ಕುಟುಂಬ ರಾಜಕಾರಣದ ವಿರುದ್ಧ ಇಷ್ಟೊಂದು ಮಾತಾಡಿದ್ರ,
Eshwarappa, sir, ನಾನು ಕ್ವಶನ್ ಆನ್ಸರ್ ಮಾಡಿ.
ಹಾಂ ಹಾಂ
ಹೈಕಮಾಂಡ್ಗೆ ಏನಾದ್ರೂ ಇದ್ರ ಬಗ್ಗೆ ದೂರು ಕೊಡ್ತೀರಾ?
ಸರ್
ಕುಟುಂಬ ರಾಜಕಾರಣದ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಡ್ತೀರಾ
ಸರ್ ಇದು ನಿಮ್ಮ ಮುಖಾಂತರ ಅಲ್ಲಿಗೆ ಹೋಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸರ್ ನೀವು ಪರ್ಟಿಕ್ಯುಲರ್ ಆಗಿ?
Sir, sir, has anybody,
ಅಲ್ಲ ರೀ, ನಿಮ್ಮ ಮುಖಾಂತರ ಇದು ಹೋಗ್ತೇನೆ ಅಂತ ಭಾವಿಸಿದರೆ ನಾನು ನಿಮ್ಮ ಮುಖಾಂತರ ಹೇಳಿದ್ದೇನೆ ಅಂತ ಲೆಕ್ಕ.
sir, has anybody from the High Command reached out to you, sir?
sir, ಆ ಕುಟುಂಬ ರಾಜಕಾರಣದ ಬಗ್ಗೆ ನೀವು ಮಾತಾಡಿದ್ರಿ ಕುಟುಂಬ ರಾಜಕಾರಣದ ಬಗ್ಗೆ ನೀವು ಮಾತಾಡಿದ್ರಿ. ಯತ್ನಾಳ್ ಅವರು ವಿಧಾನಸಭೆ ಚುನಾವಣೆಯಲ್ಲೇ ಈ ತರ ಮಾತನಾಡಿದ್ರು. ಆನಂತರ ಯಡಿಯೂರಪ್ಪನವರು ರಾಜೀನಾಮೆ ಕೊಡ್ತರು, ಮತ್ತೆ ಅವ್ರ ಪುತ್ರನಿಗೆ ಅವಕಾಶ ಕೊಟ್ರು. ಎಲ್ಲಿ ಹೈಕಮಾಂಡ್ ಮಣೆ ಆಗ್ತಾ ಇಲ್ವಾ ನಿಮ್ಮಂತ ನಾಯಕರ ಹೇಳಿಕೆಗೆ? ಕುಟುಂಬ ರಾಜಕಾರಣಕ್ಕೆ ಮತ್ತೆ ಹಣ ಮಣೆ ಆಗ್ತಲ್ಲ, ಅದ್ರ ಬಗ್ಗೆ ನಿಮ್ಮ ಹೈಕಮಾಂಡ್ ವೀಕ್ ಅನ್ಸಲ್ವಾ?
ಸರ್, ನಾನು ಕೇಂದ್ರದ ಬಗ್ಗೆ ಏನು ಮಾತಾಡಲಿಕ್ಕೆ ಇಷ್ಟಪಡೋಲ್ಲ. ನಾನು ಏನಿದ್ದರೂ ಕರ್ನಾಟಕಕ್ಕೆ ಸೀಮಿತವಾಗಿ ಮಾತಾಡಿದ್ದೇನೆ. ಅವರು ಮಾಡಿದ್ರು ಅಂತ ಇಟ್ಟುಕೊಂಡ್ರೂ ಕೂಡ ಆಯಿತು, ಯಾವುದೋ ಒಂದು ರಾಜಕಾರಣಕ್ಕೆ ಮಾ ಇಲ್ಲಿದ್ದವರಿಗೆ ಸ್ವಲ್ಪ ಸ್ವಯಂ ಪ್ರಜ್ಞೆ ಬೇಕಲ್ಲ
ಸರ್, ಪಲಾಯನ ಇಲ್ಲ ಅಂದ್ರೆ ಆದ್ರೂ ಒಕ್ಕಲಿಗರ ಸಂಘದಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡಿದ್ರೆ ಅದರ ಉದ್ದೇಶ?
ಸರ್. ನನ್ನನ್ನು ಅವರು ಕರೆದು ನಮ್ಮ ಸಮಾಜಕ್ಕೆ ಇವತ್ತು ನಿಮ್ಮ ಪಾರ್ಟಿಯಲ್ಲಿ ಪ್ರಾತಿನಿಧ್ಯ ಕಡಿಮೆ ಆಗ್ತಾ ಇದೆ, ನಿಮ್ಮ ಪಾರ್ಟಿಯಲ್ಲಿ ಯಾರಿಗೂ ಇಲ್ಲ, ನಿಮ್ಮ ಪಾರ್ಟಿಯಲ್ಲಿ ನಿಮ್ಮನ್ನು ಬಿಟ್ಟರು, ಪ್ರತಾಪ್ ಸಿಂಹನ್ನು ಬಿಟ್ಟರು, ಸಿ ಟಿ ರವಿಯನ್ನು ಒಂದು ಸೈಡ್ ಲೈನ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲೋ ಬೇರೆ ಕಡೆಯಲ್ಲಿ ಬೇಡ ಅಂತ ಹೇಳಿದವರನ್ನು ತಂದು ಹಾಕಿ ಅವರನ್ನೇ ಬ್ರ್ಯಾಂಡ್ ಮಾಡ್ತಾ ಇದ್ದಾರೆ, ಇನ್ನೊಬ್ಬರನ್ನು ದೇವೇಗೌಡರ ಮೆಟೀರಿಯಲ್, ಅದಕ್ಕೆ ಇದೇ ಮಾತು ಅವರು ಹೇಳಿದ್ದನ್ನು ನಾನು ಹೇಳೋದು ನಾನು ಹೇಳೋದಲ್ಲ, ದೇವೇಗೌಡರ ಮೆಟೀರಿಯಲ್ಗೆ ಬಿ ಜೆ ಪಿ ಸ್ಟಿಕ್ಕರ್ ಅಂಟಿಸಿದ್ದನ್ನು ನೀವು ಒಪ್ಕೊಳ್ತೀರಾ, ಈ ರೀತಿಯ ಪ್ರಶ್ನೆಗಳನ್ನು ಕೇಳಿದರು. ಆದ ಕಾರಣ ಅದಕ್ಕೆ ನಾನು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದೇನೆ. ಈಗಾಗಲೇ ಮಾಧ್ಯಮದಲ್ಲಿ ನನ್ನ ಮೂರನೇ ಅಂಶ ಅದನ್ನು ಪ್ರಸ್ತಾಪ ಮಾಡಿದ್ದೇನೆ.
Sir, K S Eshwarappa in Shimoga has stated that there should be a change in the state leadership of the B J P party, and he is also working towards it. He stated that B S Yediyurappa as well as his son B Y Vijayendra are more of running a family party. Are you also of the same opinion, and do you think do you think that the state leadership of the B J P party should be changed?
Sir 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 ಭಾರಿ ಭಾರಿ ಕ್ಲಿಯರ್ ಆಗಿ ನಾನು ಹೇಳಿದ್ದೀನಿ, ಪರಿವಾರವಾದ ಇರಬಾರ್ದು ಅಂತ ಹೇಳುವಂಥದ್ದು ನನ್ನ ಶುದ್ಧೀಕರಣದ ಪ್ರಮುಖ ಹೆಜ್ಜೆ ಅಂತ ಹೇಳಿದರೆ that it's ಅದೇ ಒಂದು ಅದಕ್ಕೆ ಉತ್ತರ.
ಅಂದ್ರೆ ನೀವು ಕೆ ಎಸ್ ಈಶ್ವರಪ್ಪ ಅವ್ರು ಏನ್ ಹೇಳಿದ್ರು ಅದನ್ನ ಸಮರ್ಥನೆ ಮಾಡ್ಕೊಂತಿದ್ದೀರಾ ಸರ್?
ಸರ್, ನಾನು ಉತ್ತರ ಕೊಟ್ಟ ಮೇಲೆ ಮತ್ತೆ ಸಮರ್ಥನೆಯ ಪ್ರಶ್ನೆ ಎಲ್ಲಿದೆ?
ಸರ್, ಈಗ ಸದಾನಂದ ಗೌಡರು, ಈಶ್ವರಪ್ಪನವರು ಈ ರೀತಿ ಒಂದು ಒಬ್ಬೊಬ್ಬರ ಈ ರೀತಿ ಆಗ್ತಾ ಹೋದ್ರೆ ಅಸಮಾಧಾನ ಹೆಚ್ಚಾಗುತ್ತಾ ಅಂತ ಸರ್?
ಇಲ್ಲ, ನಿಮ್ದಾಯ್ತು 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 ನಿಮಗೆ ಒಬ್ಬರಿಗೆ ಕೊಟ್ಟರೆ ಸರ್. ಬೇರೆ ಯಾರು?
ಸರ್, ಒಂದು ಪ್ರಶ್ನೆ, ನಿಮ್ ನಿಮ್ಮ ಬದಲಾವಣೆಗೆ ಕಾರಣ ಏನಿರ್ಬೋದು? ಏನೋ ನೀವೇನಾದ್ರು ಸೋಲ್ತೀನಿ ಅಂತ ಏನಾದ್ರು ವರದಿ ರಿಪೋರ್ಟ್ಗಳು ಇಂಟರ್ನಲ್ ಹೋಗಿತ್ತು? ಯಾಕೆಂದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ವರದಿ ತರಿಸ್ಕೊಂತೀವಿ, ಆಂತರಿಕ ವರದಿ ತರಿಸ್ಕೊಂತೀವಿ ಅನ್ನೋಂಥ ಮಾತುಗಳು ಇದ್ದಾಗೆ, ನೀವೇನಾದ್ರು ಈ ಕಾಂಗ್ರೆಸ್ಸಿನ ಅಲೆ ಅಥವಾ ಭಾಗ್ಯಗಳ ಹಿನ್ನೆಲೆಯಲ್ಲಿ ನಿಮ್ದೇನಾದ್ರು ಕ್ಷೇತ್ರದಲ್ಲಿ ನಿಮ್ಗೆ ಹಿನ್ನಡೆ ಆಗ್ಬೋದು ಅನ್ನೋ ದೃಷ್ಟಿಯಲ್ಲಿ ನಿಮ್ಮ ಕ್ಯಾಂಡಿಡೇಟ್ ಬದಲಾವಣೆ ಮಾಡಿದ್ರೆ ಬೇರೆ ರಾಜಕೀಯ?
ಸರ್ ಸರ್ ಭಾರಿ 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 ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನನ್ನ ಕ್ಷೇತ್ರದ ಯಾರು ಅಭ್ಯರ್ಥಿ ಆಯ್ಕೆಗೆ ಅಪೇಕ್ಷಿತರು ನೂರ ನಲವತ್ತೆರಡು ಜನ ಕೂಡ ಸದಾನಂದ ಗೌಡ್ರೇ ಆಗಬೇಕು ಅಂತ ಹೇಳಿದ ಮೇಲೆ ಇದಕ್ಕಿಂತ ದೊಡ್ಡ ಸರ್ವೆ ಬೇರೆ ಯಾವ್ದಾದ್ರು ಇದೆಯಾ? Thank you sir, ಎಲ್ರಿಗೂ ಧನ್ಯವಾದಗಳು. ಕಾಫಿ ಕುಡ್ಕೊಂಡು ಹೋಗ್ಬೇಕೆಲ್ಲರೂ.
ಒಂದು ಕ್ವಶನ್ ಮಾಡ್ಬಿಟ್ಟು.